ನೀವೀಗ ನೋಡ್ತಾ ಇರೋ ಫೋಟೋ ಯುವಕನ ಹೆಸರು ನವೀನ್ ಅಂತ. ಇವನು ಪಾವಗಡದ ಗುಟ್ಟಳ್ಳಿಯಲ್ಲಿ ವಾಸ ಇರ್ತಾನೆ. ಇವನ್ದು ಏನಪ್ಪ ಕೆಲಸ ಅಂದರೆ ಗಾಂಜಾ ಕುಡಿಯೋದು, ಎಣ್ಣೆ ಹೊಡೆಯೋದು, ಅವ್ರ ಇವ್ರ ಮೇಲೆ ಗಲಾಟೆಗೆ ಹೋಗೋದು, ಮನೆಗಳ ಮುಂದೆ ನಿಂತಿರ್ತಕ್ಕಂಥ ದ್ವಿಚಕ್ರ ವಾಹನಗಳನ್ನು ಕದ್ಕೊಳ್ಳೋದು, ಹೋಗಿ ತಮ್ಮ ಮನೆಯಲ್ಲಿ ಇಟ್ಕೊಂಡು ಸ್ಪೇರ್ ಪಾರ್ಟ್ಸ್ನ ಅಂದರೆ ಆ ಒಂದು ವಾಹನದ ಎಲ್ಲ ಬಿಡಿ ಭಾಗಗಳನ್ನು ಬಿಚ್ಚಿ ಹಿಂದೂಪುರಕ್ಕೆ ಗುಜರಿ ಅಂಗಡಿಗೆ ಮಾರೋದೇ ಇವನ ಕಾಯಕವಂತೆ. ಇನ್ನು ಇವನಿಗೆ ಸಾಥ್ ನೀಡೋನು ಪಾವಗಡ ಪಟ್ಟಣದ ಗಂಗಮ್ಮನ ಗುಡಿ ದೇವಸ್ಥಾನದ ವಾಸ ಇರುವ ಕೃತಿಕ್ ಎನ್ನುವ ಖಾಸಗಿ ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿರುವ ಕೃತಿಕ್ ಎನ್ನುವ ಬಾಲಕ. ಎಸ್, ಇವನು ಖತರ್ನಾಕ್ ಕೃತಿಕ್ ಮತ್ತು ಖತರ್ನಾಕ್ ಗುಟ್ಟಳ್ಳಿಯ ನವೀನ್ ಇಬ್ಬರು ಸೇರಿಕೊಂಡು ಪಾವಗಡ ಪಟ್ಟಣದ ರೈನ್ ಗೇಜ್ ಬಡಾವಣೆಯಲ್ಲಿ ಮನೆ ಮುಂದೆ ನಿಲ್ಲಿಸಿದ್ದ ಸ್ಕೂಟಿಯನ್ನು ನಡುರಾತ್ರಿ ಅಂದರೆ ಮಧ್ಯರಾತ್ರಿ 3 ಗಂಟೆಯಲ್ಲಿ ಯಾವ ರೀತಿಯಾಗಿ ಎಗರಿಸ್ತಾರೆ ಅನ್ನೋದನ್ನು ನೀವೇ ನೋಡಿ. ಇದೇ ರೀತಿಯಾಗಿ ಪಾವಗಡದಲ್ಲಿ ಕೆಲವು ಸ್ಕೂಟಿಗಳನ್ನು ನಡುರಾತ್ರಿಯಲ್ಲಿ ಮನೆ ಮುಂದೆ ನಿಲ್ಲಿಸಿರೋದನ್ನು ಎಗರಿಸಿ ಗುಟ್ಟಳ್ಳಿಯಲ್ಲಿ ತಮ್ಮ ಮನೆಯಲ್ಲಿ ಇರಿಸಿಕೊಂಡು ಒಂದೊಂದೇ ಬಿಡಿ ಭಾಗವನ್ನು ಬಿಚ್ಚಿ ನಂತರ ಹಿಂದೂಪುರಕ್ಕೆ ಗುಜರಿ ಅಂಗಡಿಗೆ ಮಾರುತ್ತಾನೆ ಅಂತ ಮಾಹಿತಿ ಲಭ್ಯವಾಗಿದೆ. ಇನ್ನು CCTV ಫುಟೇಜನ್ನು ಆಧರಿಸಿ ಈ ಇಬ್ಬರೇ ಮಾಡಿರುವುದು ಖತರ್ನಾಕ್ ಕಳ್ಳರೆಂದು ಗಮನಿಸಿ ಹೇಗೋ ಹಾಗೋ ಹೀಗೋ ಮಾಡಿ ಮನೆಯಲ್ಲಿ ಇಟ್ಟಿದ್ದ ಸ್ಕೂಟಿಯನ್ನು ನಾವು ವಾಪಸ್ಸು ಮರಳಿ ತಂದಿದ್ದೇವೆ. ಆದರೆ ಅದು ಯಾವ ರೀತಿ ಇದೆ ಅನ್ನೋದನ್ನು ನಾನೀಗ ನಿಮಗೆ ತೋರಿಸ್ತೀನಿ ನೋಡಿ. ಬೈಕ್ಗಳನ್ನು ಕದಿಯುತ್ತಿರುವ ಖತರ್ನಾಕ್ ಕಳ್ಳರಾದ ನವೀನ್ ಮತ್ತು ಕೃತಿಕ್ ಮೇಲೆ ಪಾವಗಡ ಪೊಲೀಸರು ಹದ್ದಿನ ಕಣ್ಣಿಡಬೇಕೆಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.
ಅವಕಾಶ ಇದೆ. ಸರ್ಕಾರ ಆದೇಶ ಆಯ್ತಾ ವಾಪಸ್ ಹೋಗೋಕ್ಕೆ ಇಮ್ಮಿಡಿಯೇಟ್ ಹೊರಟೋಗ್ತೀನಿ. ಯಾರು ಹೇಳೋದು ಇಲ್ಲ, ಕೇಳೋದಿಲ್ಲ, ಹೊರಟೋಗ್ತಾರೆ. ಹೋದ ಸತಿ ನಾನು ಹೇಳಿದೆ, ಒಂದು ಮಾತು ಕೊಟ್ಟಿದ್ದೆ ನಾನು, 2 ನಿಮಿಷ ಏನು ಬಾಯಿನಲ್ಲಿ ಹೇಳಿದ್ರು ಹೊರಟೋಗ್ತೀನಿ ಅಂತ. ನಿಮ್ಗೆಲ್ಲ ಗೊತ್ತಿದೆ. ನೈಟ್ ನೈಟೇ ಮನೆ ಖಾಲಿ ಮಾಡ್ಕೊಂಡು ಹೋಗಿ.
ಒಬ್ಬ ಸರ್ಕಾರಿ ಅಧಿಕಾರಿ ತನ್ನ ಅಧಿಕಾರವನ್ನು ಸ್ವೀಕರಿಸಲು ಪೊಲೀಸ್ ರಕ್ಷಣೆಯಲ್ಲಿ ತೆರಳಿ ಅಧಿಕಾರವನ್ನು ಸ್ವೀಕರಿಸಿರುವುದು ಬಹುಶಃ ಇಡೀ ದೇಶದಲ್ಲಿ ಇದೇ ಮೊದಲಿರ್ಬೋದು ಕಂಡು. ಎಲ್ಲಪ್ಪ ಇಂತಹ ಒಂದು ಘಟನೆ ನಡೆದಿರುವುದು ಅಂದರೆ ನಮ್ಮ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರು ಪಟ್ಟಣ ಪಂಚಾಯಿತಿಯಲ್ಲಿ. ಮಂಜುನಾಥ್ ಎನ್ನುವರೇ ಮುಖ್ಯಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಲು ಕೈ ಮುಗಿದು ಬೇಡಿಕೊಳ್ಳುತ್ತಿರುವುದು. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಎಂದು ಕೈ ಎತ್ತಿ ಮುಗಿಯುತ್ತಿದ್ದರೂ ಸಹ ಸುತಾರಾಮ್ ಒಪ್ಪುತ್ತಿಲ್ಲ ಈ ಪಂಚಾಯಿತಿಯ ಕೆಲ ಸದಸ್ಯರುಗಳು.
ಪಾಪ ಮಂಜುನಾಥ್ ಅವರು ನನಗೆ ಅಧಿಕಾರ ಸ್ವೀಕರಿಸಲು ಅವಕಾಶ ಮಾಡಿಕೊಡಿ ಅಂತ ಬೇಡಿಕೊಳ್ಳುತ್ತಿರುವ ದೃಶ್ಯ ಎಲ್ಲರ ಮನ ಕಲಕುವಂತಿತ್ತು. ಈ ಒಂದು ಹುಳಿಯಾರು ಪಟ್ಟಣ ಪಂಚಾಯತಿಯಲ್ಲಿ ಈತನ ಪರವಾಗಿ ಕೆಲ ಸದಸ್ಯರುಗಳು ಮತ್ತು ಈತನ ವಿರುದ್ಧವಾಗಿ ಕೆಲ ಸದಸ್ಯರುಗಳು ವಕಾಲತ್ತು ವಹಿಸಿದ್ದು, ಪೊಲೀಸರು ಮಧ್ಯಪ್ರವೇಶಿಸಿ ಅಂತೂ ಇಂತೂ ಮಂಜುನಾಥ್ ಅವರಿಗೆ ಅಧಿಕಾರವನ್ನು ಸ್ವೀಕರಿಸಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಬನ್ನಿ, ಹಾಗಾದರೆ ಈ ಎಲ್ಲ ಸಂಪೂರ್ಣ ವಿಡಿಯೋವನ್ನು ನಾವೀಗ ನೋಡೋಣ.
ಕಾನೂನು ಕೈಗೆ.
ಅಯ್ಯಪ್ಪ, ನೋಡ್ತಾ ಇದ್ದೀರಾ, ಈ ಒಂದು ಮುಖ್ಯಾಧಿಕಾರಿ ಮಂಜುನಾಥ್ ಅವರನ್ನು ನೂಕಾಟ ತಳ್ಳಾಟ ಮಾಡಿ ಹಣ್ಣುಗಾಯಿ ನೀರ್ಗಾಯಿ ಮಾಡ್ತಾ ಇದ್ದಾರೆ. ಶಿವ ಶಿವ, ಇನ್ಯಾರಿಗೂ ಬೇಡಪ್ಪ ಇಂಥ ಒಂದು ಅವ್ಯವಸ್ಥೆ. ಕೊನೆಗೂ ಮಂಜುನಾಥ್ ಅವರು ಕಚೇರಿ ಒಳಗೆ ಪ್ರವೇಶಿಸಲು ಹೋದಾಗ ನೋಡ್ತಾ ಇದ್ದೀರ ತಾವೀಗ, ನೂಕಾಟ ತಳ್ಳಾಟ, ನೂಕಾಟ ತಳ್ಳಾಟ, ತಳ್ಳು ತಳ್ಳು ಐಸ, ನೂಕು ನೂಕು ತಳ್ಳು ತಳ್ಳು ಐಸ ಪೈಸ ಐಸ ಪೈಸ. ಶಿವನೇ ಸಿದ್ದೇಶ, ಏನಪ್ಪ ಇಂಥ ಅವಸ್ಥೆ. ನಮ್ಮ ಧೀರೇಂದ್ರ ಗೋಪಾಲ್ ಅವರು ಏನಾದರೂ ಇದ್ದರೆ ಇಂಥ ಒಂದು ದೃಶ್ಯಕ್ಕೆ ಒಂದು ದೊಡ್ಡ ಡೈಲಾಗನ್ನು ಹೊಡಿತಾ ಇದ್ರು. ಇದೇ ಒಂದು ಸಂದರ್ಭದಲ್ಲಿ ಕೆಲ ಸದಸ್ಯರುಗಳು MLA ಸಾಹೇಬರು ಬರಲಿ, ಆಮೇಲೆ ನೀವು ಅಧಿಕಾರ ಸ್ವೀಕರಿಸ್ತಾರಂತ ಹೇಳ್ತಾ ಇರೋ ದೃಶ್ಯವೂ ಸಹ ಕಂಡುಬಂತು.
ಬಂದಿದ್ದೀನಿ, ಕೆಲಸ ಮಾಡೋಕ್ಕೆ ಅವಕಾಶ ಇದೆ. ಸರ್ಕಾರ ಆದೇಶ ಆಯ್ತಾ ವಾಪಸ್ ಹೋಗೋಕ್ಕೆ? ಇಮ್ಮಿಡಿಯೇಟ್ ಹೊರಟೋಗ್ತೀನಿ. ಯಾರು ಕೇಳೋದು ಇಲ್ಲ, ಕೇಳೋದಿಲ್ಲ, ಹೊರಟೋಗ್ತಾ ಇರ್ತೀನಿ. ಹೋದ್ ಸತಿ ನಾನು ಹೇಳಿದೆ, ಒಂದು ಮಾತು ಕೊಟ್ಟಿದ್ದೆ ನಾನು, 2 ನಿಮಿಷ ಏನು ಬಾಯಿನಲ್ಲಿ ಹೇಳಿದ್ರು ಹೊರಟೋಗ್ತೀನಿ ಅಂತ. ನಿಮಗೆಲ್ಲ ಗೊತ್ತಿದೆ, ನೈಟ್ ನೈಟೇ ಮನೆ.
ಪಾಪ ಇಷ್ಟೆಲ್ಲ ಪದ್ಮವ್ಯೂಹವನ್ನು ಭೇದಿಸಿ ಅಭಿಮನ್ಯು ಬಂದ ಹಾಗೆ ಒಳಗಡೆ ಬಂದು ಹಾಜರಾತಿ ಪುಸ್ತಕಕ್ಕೆ ನಮ್ಮ ಮಂಜಣ್ಣ ಸಹಿ ಹಾಕಲು ಬಂದಾಗ ಪಟ್ಟಣ ಪಂಚಾಯಿತಿಯ ಕೆಲ ಸದಸ್ಯರು ಇದಕ್ಕೂ ಸಹ ಅಡ್ಡಿಪಡಿಸಿದ್ದಾರೆ ಕಣ್ರಿ.
ಅಷ್ಟೇ, ಅವ್ರ ಅಧಿಕಾರಿ ಅವ್ರ ಮೇಲೆ ಬರ್ಲಿ. ಏ, ತಗೊಂಡೋಗಿ ಅದನ್ನ.
ನಮ್ದು ಫೀಲ್ಡ್ ವರ್ಕು, ನಾವು ಬೇಕಾದ್ರೆ ಅಟೆಂಡೆನ್ಸ್ ಹಾಕೋಬೋದು.
ತಗೊಂಡೋಗಿ. ಎಲ್ಲ ಗೊತ್ತು ಕಲೆ ನಿನಗೆ.
ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಮಾಡ್ಕೊಡಿ ಪ್ಲೀಸ್.
ಎಲ್ಲ ವಿಚಾರಗಳನ್ನು ನೀವು ಇಲ್ಲಿ ಇದ್ ಮಾಡ್ತಾರೆ ಬೇಕಾಗಿಲ್ಲ. ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ, MLA ಅವ್ರು ಬರ್ತಾ ಇದಾರೆ, 5 ನಿಮಿಷ ಈಗಲೂ ಫೋನ್ ಮಾಡಿದ್ರೆ 5 ನಿಮಿಷ ಬರ್ತಾರೆ ಅಂತ ವೆಯ್ಟ್ ಮಾಡಿ ಅಷ್ಟೇ. ಅಲ್ಲಿವರೆಗೂ ಏನ್ ಪ್ರಪಂಚ ಪ್ರಳಯ ಆಗಲ್ಲ, ಇನ್ನೂ ಸಮಯ ಇದೆ, ದಯಮಾಡಿ ಸುಮ್ನೆ.
ಎಲ್ಲದು ನೀನು ಅವತರಣ ಮಾಡ.
ಹಾಜರಾತಿ ಪುಸ್ತಕ ಸಿಗದಿದ್ರೆ ಏನಂತೆ, ನಮ್ಮ ಮಂಜಣ್ಣನವರು ಕಚೇರಿಯ ಗೋಡೆ ಒಳಗೆ ಹಾಜರಾತಿಯ ಸಹಿ ಮಾಡಿ ವಿಶೇಷವಾಗಿ ಮಾತನಾಡಿದ್ದಾರೆ ನೋಡಿ. ಬಹುಶಃ ಈ ಮುಖ್ಯಾಧಿಕಾರಿ ಮಂಜುನಾಥ್ ಅವರು ಸದಾ ಒಂದಲ್ಲ ಒಂದು ವಿವಾದಗಳನ್ನು ಮೈ ಮೇಲೆ ಎಳ್ಕೊಂತಾರೆ ಅಂತ ಕಾಣಿಸುತ್ತೆ. ಅದಕ್ಕೆ ಇಂತಹ ಒಂದು ಬೃಹತ್ ವಿರೋಧ ವ್ಯಕ್ತವಾಗಿರೋದು ಅನ್ನೋದು ಗೊತ್ತಾಗುತ್ತೆ.
ಸ್ಥಳೀಯ ಶಾಸಕರಿಗೆ ಹಾಗೂ ಪಟ್ಟಣ ಪಂಚಾಯತ್ ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿಗೆ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.